Ashwaveega super ಫಾಸ್ಟಿಗೆ ಸ್ವಾಗತ. ನಾನು ಪ್ರಭುದೇವ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಪಾಕ್ ಜೊತೆ ಯುದ್ಧ ಬೇಡ ಎಂದ ಸಿಎಂ ಯೂಟರ್ನ್. ಸಿದ್ದು ಹೇಳಿಕೆಗೆ ಕಾಂಗ್ರೆಸ್ನಲ್ಲೇ ಪರ ವಿರೋಧ. ನಮಗೆ ದೇಶವೇ ಮೊದಲು ಎಂದ ಮಲ್ಲಿಕಾರ್ಜುನ್ ಖರ್ಗೆ. ಜಿಪ್ಲೈನ್ ಮೂಲಕ ಬೈಸರನ್ ವ್ಯಾಲಿಗೆ ಎಂಟ್ರಿ. AK-47 M4 ರೈಫಲ್ನಿಂದ ದಾಳಿ. ಪ್ರವಾಸಿಗರನ್ನ ಕೊಂದು 2 ಮೊಬೈಲ್ ಕದ್ದು ಉಗ್ರರು ಎಸ್ಕೇಪ್. ಭಾರತ ತೊರೆಯಲು ಪಾಕಿಗಳಿಗೆ ಇಂದೇ ಡೆಡ್ಲೈನ್. ಕಾಶ್ಮೀರದಲ್ಲಿ ಭದ್ರತಾ ಪಡೆಯಿಂದ ಉಗ್ರರ ಶಿಕಾರಿ. ನೌಕಾಪಡೆಯಿಂದ long range missile test. Pahalgam ದಾಳಿ ಮತ್ತೆ ಖಂಡಿಸಿ ನಮೋ ಶಪಥ. ಉಗ್ರರಿಗೆ ಕಠಿಣ ಶಿಕ್ಷೆ ಕೊಟ್ಟೇ ಕೊಡ್ತೇವೆ. ಮೃತರ ಕುಟುಂಬಗಳಿಗೆ ನ್ಯಾಯ ಕೊಡಿಸುವ ಭರವಸೆ ನೀಡಿದ ನಮೋ. ಯಾವುದೇ ಸಾಕ್ಷಿಗಳಿಲ್ಲದೆ ಭಾರತ ಆರೋಪ ಮಾಡ್ತಾ ಇದೆ. ರಾಜಕೀಯ ಹಸ್ತಕ್ಷೇಪದಿಂದ ಕ್ರಿಕೆಟ್ನ ದೂರ ಇಡಿ, ಮಾತುಕತೆಗೆ ಬನ್ನಿ ಎಂದ ಮಾಜಿ ಕ್ರಿಕೆಟಿಗ ಆಫ್ರಿದಿ. Pahalgam ದಾಳಿಯಿಂದ ಸಂತ್ರಸ್ತರು ದುಃಖಿಸ್ತಾ ಇರುವ ದೃಶ್ಯಗಳನ್ನ ನೋಡಿದ್ರೆ ಪ್ರತಿಯೊಬ್ಬ ಭಾರತೀಯನ ರಕ್ತ ಕುದಿಯುತ್ತೆ. ವಿಶ್ವದ ನಾಯಕರೆಲ್ಲರೂ ಉಗ್ರರ ದಾಳಿಯನ್ನ ಖಂಡಿಸಿದ್ದಾರೆ ಅಂತ ಪ್ರಧಾನಿ ಮೋದಿ ಕಿಡಿಕಾರಿದ್ದಾರೆ. ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮೋದಿ, ವಿಶ್ವ ನಾಯಕರು ಕರೆ ಮಾಡಿ ನಿಮ್ಮ ಹೋರಾಟಕ್ಕೆ ಬೆಂಬಲ ನೀಡುತ್ತೇವೆ ಅಂತ ಸೂಚಿಸಿದ್ದಾರೆ. ಇನ್ನು ಇಡೀ ವಿಶ್ವವೇ 140 ಕೋಟಿ ಭಾರತೀಯರೊಂದಿಗೆ ನಿಂತಿದ್ದು ಮೃತ ಕುಟುಂಬಗಳಿಗೆ ನ್ಯಾಯ ಸಿಗುವಂತೆ ಕ್ರಮ ಕೈಗೊಳ್ತೀವಿ ಅಂತ ಪ್ರಧಾನಿ ಮೋದಿ ಸ್ಪಷ್ಟನೆ ನೀಡಿದ್ದಾರೆ.
मेरे प्यारे देशवासियों, नमस्कार। आज जब मैं आपसे मन की बात कर रहा हूं तो मन में गहरी पीड़ा है। 22 अप्रैल को pahalgam में हुई आतंकी वारदात ने देश के हर नागरिक को दुख पहुंचाया है। पीड़ित परिवारों के प्रति हर भारतीय के मन में गहरी संवेदना है। भले वो किसी भी राज्य का हो, वो कोई भी भाषा बोलता हो, लेकिन वो उन लोगों के दर्द को महसूस कर रहा है जिन्होंने इस हमले में अपने परिजनों को खोया है। मुझे एहसास है हर भारतीय का खून आतंकी हमले की तस्वीरों को देखकर खौल रहा है।
Pahalgam में हुआ ये हमला आतंक के सरपरस्तों की हताशा को दिखाता है, उनकी कायरता को दिखाता है। ऐसे समय में जब कश्मीर में शांति लौट रही थी, स्कूल कॉलेजों में एक वाइब्रेंसी थी, निर्माण कार्यों में अभूतपूर्व गति आई थी, लोकतंत्र मजबूत हो रहा था, पर्यटकों की संख्या में रिकॉर्ड बढ़ोतरी हो रही थी, लोगों की कमाई बढ़ रही थी। मेरे प्यारे देशवासियों, नमस्कार। आज जब मैं आपसे मन की बात कर रहा हूं।
ಇನ್ನು ಕಾಶ್ಮೀರದ pahalgam ನಲ್ಲಿ ನಡೆದ ಉಗ್ರರ ದಾಳಿಯ ತನಿಖೆಯ ಹೊಣೆಯನ್ನ ಕೇಂದ್ರ ಗೃಹ ಸಚಿವಾಲಯ ಎನ್ಐಎ ಹೆಗಲಿಗೆ ವಹಿಸಿದೆ. ಈ ದಾಳಿಯ ತನಿಖೆಯನ್ನ ಕೇಂದ್ರ ಸರ್ಕಾರ ರಾಷ್ಟ್ರೀಯ ತನಿಖಾ ಸಂಸ್ಥೆಗೆ ವಹಿಸಿದ್ದು, ಪ್ರಕರಣ ದಾಖಲಿಸಿಕೊಂಡು ಅಧಿಕೃತವಾಗಿ ತನಿಖೆ ಶುರು ಮಾಡಲಿದೆ. ತನಿಖೆಗೆ ನಿಯೋಜಿಸಲ್ಪಟ್ಟ ಎನ್ಐಎ ತಂಡ ಈಗಾಗಲೇ pahalgam ತಲುಪಿದೆ. ದಾಳಿ ನಡೆದ ಸ್ಥಳವನ್ನು ಸೂಕ್ಷ್ಮವಾಗಿ ಪರಿಶೀಲಿಸ್ತಾ ಇದೆ. ಜೊತೆಗೆ ತನಿಖಾ ಏಜೆನ್ಸಿಯ ವಿಧಿವಿಜ್ಞಾನ ಪ್ರಯೋಗಾಲಯ ತಂಡವು ಸ್ಥಳದಲ್ಲಿದ್ದು ಸಾಕ್ಷ್ಯಗಳನ್ನು ಸಂಗ್ರಹಿಸುವಲ್ಲಿ ನಿರತವಾಗಿದೆ. ಮತ್ತೊಂದು ಕಡೆ ಸ್ಥಳೀಯ ಪೊಲೀಸರಿಂದ ಪ್ರಕರಣದ ಡೈರಿ, ಇನ್ನು ಎಫ್ಐಆರ್ ಮತ್ತು ಈ ವಿಷಯಕ್ಕೆ ಸಂಬಂಧಿಸಿದ ಇತರ ಪ್ರಮುಖ ದಾಖಲೆಗಳನ್ನು ಸುಪರ್ದಿಗೆ ಪಡೆದುಕೊಳ್ಳಲು ಎನ್ಐಎ ಮುಂದಾಗಿದೆ. ಪಾಕಿಸ್ತಾನಕ್ಕೆ ಭಾರತ ಖಡಕ್ ಸಂದೇಶ ರವಾನಿಸಿದೆ. ಭಾರತೀಯ ನೌಕಾಪಡೆ ಕ್ಷಿಪಣಿ ಲಾಂಗ್ ರೇಂಜ್ ತಲುಪಬಲ್ಲ ಮಿಸೈಲ್ ಪರೀಕ್ಷೆ ನಡೆಸಿದೆ. ಇನ್ನು ನೌಕಾಪಡೆಯಿಂದ ಕ್ಷಿಪಣಿ ಪರೀಕ್ಷೆ ವಿಡಿಯೋ ರಿಲೀಸ್ ಆಗಿದೆ. ನೌಕಾಪಡೆಯಿಂದ ಅರಬ್ಬಿ ಸಮುದ್ರದಲ್ಲಿ ಯುದ್ಧಾಭ್ಯಾಸ ಮಾಡಲಾಗ್ತಾ ಇದ್ದು, ಹಡಗು ನಿರೋಧಕ ಕ್ಷಿಪಣಿ ಪರೀಕ್ಷಾರ್ಥ ಕ್ಷಿಪಣಿ ಉಡಾವಣೆ ಮಾಡಲಾಗಿದೆ. ಇನ್ನು ಕ್ಷಿಪಣಿ ಉಡಾವಣೆ ಮಾಡುವುದರ ಮೂಲಕ ಪರೋಕ್ಷವಾಗಿ ಪಾಕಿಸ್ತಾನಕ್ಕೆ ವಾರ್ನಿಂಗ್ ಅನ್ನ ಕೊಡುವಂತ ಕೆಲಸ ಭಾರತ ಮಾಡಿದೆ. ಎಲ್ಒಸಿಯಲ್ಲಿ ಪಾಕ್ ಸೇನೆಯಿಂದ ದಾಳಿ ಮಾಡಿ ಕದನ ವಿರಾಮ ಉಲ್ಲಂಘನೆ ಮಾಡಿದೆ. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಅಂತಾರಾಷ್ಟ್ರೀಯ ಗಡಿ ಪ್ರದೇಶದಲ್ಲಿ ಪಾಕ್ ಸೇನೆ ಅಪ್ರಚೋದಿತ ದಾಳಿ ಮಾಡಿತ್ತು. ಆ ದಾಳಿಗೆ ಪ್ರತಿ ದಾಳಿಯಂತೆ ಭಾರತ ಸೇನೆ ಪಾಕಿಸ್ತಾನದ ಶಿಬಿರಗಳ ಮೇಲೆ ಫೈರಿಂಗ್ ನಡೆಸಿದೆ. ಜಮ್ಮು ಕಾಶ್ಮೀರದಲ್ಲಿ ನಾಗರಿಕರ ಮೇಲೆ ಉಗ್ರರಿಂದ ಫೈರಿಂಗ್ ಮಾಡಲಾಗಿದೆ. ಉಗ್ರರ ಗುಂಡಿನ ದಾಳಿಯಲ್ಲಿ 43 ವರ್ಷದ ವ್ಯಕ್ತಿ ದುರ್ಮರಣ ಹೊಂದಿದ್ದಾನೆ. ಭಯೋತ್ಪಾದಕರು ಕುಪ್ವಾರಾದಲ್ಲಿ ನಾಗರಿಕರ ಮೇಲೆ ಗುಂಡು ಹಾರಿಸಿ ಸ್ಥಳದಿಂದ ಪರಾರಿಯಾಗಿದ್ದಾರೆ. ಇನ್ನು ರಾಕ್ಷಸ ಉಗ್ರರ ಮಟ್ಟ ಹಾಕಲು ಪೊಲೀಸರು, ಭದ್ರತಾ ಪಡೆಗಳು ಶೋಧ ಕಾರ್ಯವನ್ನು ಮುಂದುವರೆಸಿದ್ದಾರೆ. Pahalgam ದಾಳಿಗೆ ಪ್ರತೀಕಾರವಾಗಿ ಭದ್ರತಾ ಪಡೆಗಳ ಸ್ವಚ್ಛ ಕಾಶ್ಮೀರ ಅಭಿಯಾನ ಮತ್ತಷ್ಟು ತೀವ್ರಗೊಂಡಿದೆ. ಉಗ್ರರ ಮನೆಗಳನ್ನ ಹುಡುಕಿ ಹುಡುಕಿ ಧ್ವಂಸ ಮಾಡ್ತಾ ಇರುವ ಭದ್ರತಾ ಪಡೆ ಈಗ ಮತ್ತೊಬ್ಬ ಉಗ್ರನ ಮನೆಯನ್ನ ಸ್ಫೋಟಿಸಿದೆ. ಬಂಡೀಪೋರಾದಲ್ಲಿ ಲಷ್ಕರ್ ಎ ತೊಯ್ಬಾದ ಭಯೋತ್ಪಾದಕ ಈ ಜಮೀಲ್ ಅಹಮದ್ನ ಮನೆಯನ್ನ ಭದ್ರತಾ ಪಡೆಗಳು ಸ್ಫೋಟಿಸಿವೆ. ಈ ಮೂಲಕ ಕಳೆದ 3 ದಿನಗಳಲ್ಲಿ 8 ಉಗ್ರರ ಮನೆಗಳನ್ನ ಧ್ವಂಸಗೊಳಿಸಿದಂತಾಗಿದೆ.
pahalgam ನಲ್ಲಿ ನಡೆದ ಉಗ್ರರ ದಾಳಿ ಖಂಡಿಸಿ ಕೇಂದ್ರ ಸರ್ಕಾರ ಭಾರತದಲ್ಲಿರುವ ಪಾಕ್ ಪ್ರಜೆಗಳಿಗೆ ಭಾರತ ಬಿಟ್ಟು ತೊರೆಯಲು ಆದೇಶ ಹೊರಡಿಸಿದೆ. ಇನ್ನು ಪಾಕ್ ಪ್ರಜೆಗಳಿಗೆ ಭಾರತದಿಂದ ಹೋಗಲು ಇಂದೇ ಕೊನೆಯ ದಿನವಾಗಿದ್ದು ಎಲ್ಲಾ ರೀತಿಯ ವೀಸಾ ರದ್ದು ಮಾಡಲಾಗುತ್ತೆ. pahalgam attack ಬೆನ್ನಲ್ಲೇ ಪಾಕಿಗಳಿಗೆ ಬಿಗ್ ಶಾಕ್ ಎದುರಾಗಿದ್ದು ಅಟ್ಟಾರಿ ವಾಘಾ ಬಾರ್ಡರ್ನಲ್ಲಿ ಬಿಗಿ ಬಂದೋಬಸ್ತ್ ಕೈಗೊಳ್ಳಲಾಗಿದೆ. ಇನ್ನು ಭಾರತದಿಂದ ಪಾಕ್ಗೆ ಹೋಗ್ತಾ ಇರುವ ಜನರನ್ನ ಭದ್ರತಾ ಪಡೆ ದಾಖಲೆ ಪರಿಶೀಲಿಸಿ ವಾಪಸ್ ಕಳಿಸುವಂತ ಕೆಲಸ ಮಾಡ್ತಾ ಇದೆ. ಇನ್ನು ವೈದ್ಯಕೀಯ ವೀಸಾ ಮಾನ್ಯ ಏಪ್ರಿಲ್ 29ರವರೆಗೆ ಇದ್ದು ದೇಶದ ಎಲ್ಲಾ ಕಡೆ ಪಾಕಿಸ್ತಾನಿಗಳನ್ನ ಗುರುತಿಸಿ ಗೇಟ್ ಪಾಸ್ ಕೊಡಲಾಗ್ತಾ ಇದೆ. ಈವರೆಗೂ 450 ಪಾಕಿಸ್ತಾನ ಪ್ರಜೆಗಳು ಮಾತ್ರ ವಾಪಸ್ಸಾಗಿದ್ದಾರೆ. ಭಾರತಕ್ಕೆ ಯಾವಾಗಲೂ ನಮ್ಮ ಬೆಂಬಲ ಇದ್ದೇ ಇದೆ ಅಂತ ಅಮೆರಿಕದ FBI ನಿರ್ದೇಶಕ ಕಾಶ್ ಪಾಟೀಲ್ ಭಾರತಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಪಾಕಿಸ್ತಾನದ ಟೆರರಿಸಂನಿಂದ ಇಡೀ ಜಗತ್ತು ಆತಂಕ ಎದುರಿಸ್ತಾ ಇದೆ. ಭಾರತ ಸರ್ಕಾರಕ್ಕೆ ನಮ್ಮ ಬೆಂಬಲ ಮುಂದುವರಿಯುತ್ತೆ ಅಂತ ಭರವಸೆ ನೀಡಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದ ಕುಪ್ವಾರ ಜಿಲ್ಲೆಯ ಕಂಡಿ ಖಾಸ್ ಪ್ರದೇಶದಲ್ಲಿ ಉಗ್ರರು ಸಾಮಾಜಿಕ ಕಾರ್ಯಕರ್ತರನ್ನ ಗುಂಡಿಟ್ಟು ಕೊಂದಿದ್ದಾರೆ. ರಸೋಲ್ ಮಗ್ರೆ ಉಗ್ರರ ಗುಂಡೇಟಿಗೆ ಬಲಿಯಾದ ವ್ಯಕ್ತಿ. ರಾತ್ರಿ ಇವರ ನಿವಾಸದ ಮೇಲೆ ಗುಂಡಿನ ದಾಳಿ ನಡೆದಿತ್ತು. ದಾಳಿಯಲ್ಲಿ ಹೊಟ್ಟೆ ಮತ್ತು ಎಡ ಮಣಿಕಟ್ಟಿಗೆ ಗುಂಡು ತಗುಲಿತ್ತು. ಗಂಭೀರವಾಗಿ ಗಾಯಗೊಂಡಿದ್ದ ಇವರನ್ನ ಕುಪ್ವಾರದ ಹಂದ್ವಾರ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯನ್ನ ಬೆಂಬಲಿಸಿ ಪೋಸ್ಟ್ ಹಾಕಿದ್ದ ನಿವೃತ್ತ ಶಿಕ್ಷಕ, ವಕೀಲ ಹಾಗೂ ವಿದ್ಯಾರ್ಥಿಗಳು ಸೇರಿದಂತೆ ದೇಶಾದ್ಯಂತ 19 ಜನರನ್ನ ಬಂಧಿಸಲಾಗಿದೆ. ಅಸ್ಸಾಂನ ವಿರೋಧ ಪಕ್ಷವಾದ All India United Democratic Front ಅಂದರೆ AIUDFನ ಶಾಸಕ ಅಮೀನುಲ್ ಇಸ್ಲಾಂ ಬಂಧಿಸಲಾಗಿದೆ. ಅವರು 2019ರ ಪುಲ್ವಾಮಾ ದಾಳಿ ಮತ್ತು pahalgam ದಾಳಿಯು ಕೇಂದ್ರ ಸರ್ಕಾರದ ಪಿತೂರಿ. ಭಾರತ ಸಿಂಧೂ ನದಿ ನೀರು ಒಪ್ಪಂದವನ್ನ ರದ್ದುಗೊಳಿಸಿದರೆ ನಾವು ಯುದ್ಧಕ್ಕೆ ಸಿದ್ಧರಿದ್ದೇವೆ ಅಂತ ಪಾಕಿಸ್ತಾನದ ಗೃಹ ಸಚಿವ ಮೊಹಸಿನ್ ನಖ್ವಿ ಬೆದರಿಕೆ ಹಾಕಿದ್ದಾರೆ. pahalgam ದಾಳಿಯ ಬಳಿಕ ಭಾರತ ಮತ್ತು ಪಾಕ್ ನಡುವೆ ಉದ್ವಿಗ್ನತೆ ವ್ಯಾಪಕವಾಗ್ತಾ ಇದೆ. ಸಿಂಧೂ ಜಲ ಒಪ್ಪಂದ ರದ್ದುಗೊಳಿಸುವುದು ಸೇರಿದಂತೆ ಹಲವು ಕಠಿಣ ಕ್ರಮಗಳನ್ನು ಭಾರತ ಸರ್ಕಾರ ತೆಗೆದುಕೊಂಡ ಬಳಿಕ ಪಾಕಿಸ್ತಾನದ ಒಬ್ಬೊಬ್ಬರು ಸಚಿವರು ಬಾಲ ಬಿಚ್ಚುತ್ತಾ ಇದ್ದಾರೆ. ಸಿಂಧೂ ನೀರು ಪಾಕ್ಗೆ ಹರಿಯಬೇಕು, ಇಲ್ಲದಿದ್ರೆ ಭಾರತೀಯರ ರಕ್ತ ಹರಿಯುತ್ತೆ ಅಂತ ಪಾಕಿಸ್ತಾನ ಪೀಪಲ್ಸ್ ಪಾರ್ಟಿ ಅಧ್ಯಕ್ಷ ಬಿಲಾವಲ್ ಭುಟ್ಟೋ ಹೇಳಿದ್ದಾನೆ. ಇದೀಗ ನಖ್ವಿ ಯುದ್ಧಕ್ಕೆ ಸಿದ್ಧ ಅಂತ ಬುಸ್ಗುಟ್ಟಿದ್ದಾನೆ. ಭಾರತವು ಸಿಂಧೂ ಜಲ ಒಪ್ಪಂದವನ್ನ ಏಕಪಕ್ಷೀಯವಾಗಿ ಕೊನೆಗೊಳಿಸಲು ಸಾಧ್ಯವಿಲ್ಲ, ಯಾಕಂದ್ರೆ ವಿಶ್ವ ಬ್ಯಾಂಕ್ ಈ ಒಪ್ಪಂದದ ಮಧ್ಯಸ್ಥಿಕೆ ವಹಿಸಿದೆ. ಅಂತಹ ಯಾವುದೇ ಕ್ರಮ ಕೈಗೊಂಡ್ರೆ ಪಾಕಿಸ್ತಾನ ಯುದ್ಧಕ್ಕೆ ಸಿದ್ಧವಾಗಿದೆ ಅಂತ ನಖ್ವಿ ಎಚ್ಚರಿಕೆ ನೀಡಿದ್ದಾನೆ. ಪಹಲ್ಗಾಮ್ನಲ್ಲಿ ಉಗ್ರರು ಧರ್ಮ ಕೇಳಿ ದಾಳಿ ನಡೆಸಿದ್ರಿಂದ ಪಶ್ಚಿಮ ಬಂಗಾಳದ ಬದುರಿಯಾದ ಶಾಲಾ ಶಿಕ್ಷಕರೊಬ್ಬರು ಇಸ್ಲಾಂ ತ್ಯಜಿಸಲು ನಿರ್ಧರಿಸಿದ್ದಾರೆ. ಈ ಬಗ್ಗೆ ವಿಡಿಯೋ ಹಂಚಿಕೊಂಡಿರುವ ಶಿಕ್ಷಕ ಸಬೀರ್ ಹುಸೇನ್, ಕಾಶ್ಮೀರ ಸೇರಿದಂತೆ ವಿವಿಧೆಡೆ ಧರ್ಮವನ್ನ ಹಿಂಸೆಗಾಗಿ ಆಯುಧವನ್ನಾಗಿ ಬಳಸಲಾಗ್ತಾ ಇದೆ. ಇದನ್ನ ಒಪ್ಪಲು ಸಾಧ್ಯವಿಲ್ಲ. ಆದ್ದರಿಂದ ನಾನು ಇಸ್ಲಾಮನ್ನ ತ್ಯಜಿಸ್ತೇನೆ. ಯಾವ ಧರ್ಮದ ವ್ಯಾಪ್ತಿಗೂ ಒಳಪಡದೆ ಕೇವಲ ಮಾನವನಾಗಿ ಗುರುತಿಸಿಕೊಳ್ಳಲು ಬಯಸ್ತೀನಿ ಅಂತ ಹೇಳಿಕೊಂಡಿದ್ದಾರೆ.
নমস্কার, আমি সাবির হোসেন। পেহেলগাঁওয়ে ঘটে যাওয়া বর্বরোচিত জঙ্গি হামলার প্রতিবাদে আজ আমি ইসলাম ধর্ম ত্যাগ করছি এবং আমি মনে করি এরকম বর্বরোচিত ঘটনার প্রতিবাদে সকল মুসলিম সমাজের মানুষের এগিয়ে আসা উচিত। আমি সাবির হোসেন আবারও এই ঘটনার তীব্র প্রতিবাদ জানাই এবং এই ঘটনায় যারা দোষী তাদের চরম শাস্তি কামনা করি, আর নিহতদের প্রতি এবং তাদের পরিবারের প্রতি আমার সমবেদনা জানাই। ধন্যবাদ, নমস্কার। নমস্কার, আমি সাবির হোসেন।
Pahalgam ದಾಳಿಯಲ್ಲಿ ಹರಿಯಾಣದ ಲೆಫ್ಟಿನೆಂಟ್ ವಿನಯ್ ನರ್ವಾಲ್ ಸಾವನ್ನಪ್ಪಿದ್ದು, ಲೆಫ್ಟಿನೆಂಟ್ ವಿನಯ್ ನರ್ವಾಲ್ ಕುಟುಂಬಕ್ಕೆ ಹರಿಯಾಣ ಮುಖ್ಯಮಂತ್ರಿ ನಯಾಬ್ ಸಿಂಗ್ ಸೈನಿ 50 ಲಕ್ಷ ಪರಿಹಾರ ಘೋಷಿಸಿದ್ದಾರೆ. ಅಲ್ಲದೆ ಅವರ ಕುಟುಂಬಸ್ಥರಲ್ಲಿ ಒಬ್ಬರಿಗೆ ಸರ್ಕಾರಿ ಉದ್ಯೋಗ ನೀಡುವುದಾಗಿ ಘೋಷಣೆ ಮಾಡಿದ್ದಾರೆ. Pahalgam ದಾಳಿಯ ಹಿಂದಿನ ಕೈವಾಡವನ್ನ ಎಲ್ಇಟಿಯ ಶಾಖೆಯಾದ ಟಿಆರ್ಎಫ್ ನಿರಾಕರಿಸಿದೆ. ಸೈಬರ್ ಹ್ಯಾಕಿಂಗ್ನಿಂದ ತಮ್ಮ ಮೇಲೆ ಈ ಆರೋಪ ಹೊರಿಸಲಾಗಿದೆ ಅಂತ ಟಿಆರ್ಎಫ್ ಆರೋಪಿಸಿದೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯ ಹಿಂದೆ ತಮ್ಮದೇ ಕೈವಾಡ ಇದೆ ಅಂತ ಈ ದಾಳಿಯ ಹೊಣೆ ಟಿಆರ್ಎಫ್ ಹೊತ್ಕೊಂಡು ಘೋಷಿಸಿತ್ತು. ಆದರೆ ಪಹಲ್ಗಾಮ್ನಲ್ಲಿ ನಡೆದ ಭೀಕರ ಭಯೋತ್ಪಾದಕ ದಾಳಿಯ ನಂತರ ತೀವ್ರ ಆಕ್ರೋಶಗೊಂಡಿರುವ ಪಾಕಿಸ್ತಾನ ಮೂಲದ ಎಲ್ಇಟಿಯ ಒಂದು ಅಂಗವಾದ the resistance front ಈ ಹತ್ಯಾಕಾಂಡದಿಂದ ದೂರ ಉಳಿಯಲು ನಿರ್ಧರಿಸಿದ್ದು, ಈ ದಾಳಿಯ ಹೊಣೆಯನ್ನ ಹೊತ್ತ ಸಾಮಾಜಿಕ ಮಾಧ್ಯಮ ಪೋಸ್ಟ್ ಸೈಬರ್ ಹ್ಯಾಕಿಂಗ್ನಿಂದ ಬಂದಿದ್ದು ಅಂತ ಹೇಳ್ಕೊಂಡಿದೆ. ಸಿಂಧು ನೀರು ಹರಿಯುವುದನ್ನ ನಿಲ್ಲಿಸಿದರೆ ಭಾರತದಲ್ಲಿ ರಕ್ತದ ನದಿಯನ್ನ ಹರಿಸ್ತೀವಿ ಎಂದಿದ್ದ ಪಾಕಿಸ್ತಾನದಲ್ಲಿ ಈಗ ದಿಢೀರ್ ಪ್ರವಾಹ ಉಂಟಾಗಿದೆ. ಉರಿ ಜಲಾಶಯದಿಂದ ಝೇಲಂ ನದಿಗೆ ಭಾರೀ ಪ್ರಮಾಣದಲ್ಲಿ ನೀರನ್ನ ಬಿಡುಗಡೆ ಮಾಡಿದ್ದು, ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರುವ ಈ ಮುಜಾಫರಾಬಾದ್ನಲ್ಲಿ ಪ್ರವಾಹ ಉಂಟಾಗಿದೆ. ಪ್ರವಾಹದ ಬೆನ್ನಲ್ಲೇ ನದಿ ದಂಡೆಯಲ್ಲಿ ವಾಸಿಸುವ ನಿವಾಸಿಗಳು ಸುರಕ್ಷಿತ ಪ್ರದೇಶಗಳಿಗೆ ಸ್ಥಳಾಂತರಗೊಳಿಸಲಾಗಿದೆ. ಯಾವುದೇ ಪೂರ್ವ ಸೂಚನೆ ನೀಡದೆ ಭಾರತ ಏಕಾಏಕಿ ನದಿಗೆ ನೀರನ್ನ ಹರಿಸಿದೆ ಅಂತ ಪಾಕ್ ಮಾಧ್ಯಮಗಳು ಭಾರತದ ವಿರುದ್ಧ ಆರೋಪ ಮಾಡಿದೆ. ಸೂಪರ್ ಫಾಸ್ಟ್ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಶುಭ ದಿನದಂದು ಎಲ್ಲವೂ ಮತ್ತಷ್ಟು ಹೊಳೆಯುತ್ತದೆ. ಈ ಬಾರಿಯ ಅಕ್ಷಯ ತೃತೀಯದಂದು ಭೀಮಾದೊಂದಿಗೆ ಒಂದು ಶಾಶ್ವತ ಸಮೃದ್ಧಿಯನ್ನು ನಿಮ್ಮ ಮನೆಗೆ ಕರೆತನ್ನಿ.
ಆ ಜರ್ನಿ ಪ್ರೊಸೆಸ್ ಹೆಂಗಿತ್ತು?
ಅಪಾರ್ಚುನಿಟಿ ಇದ್ದಿದ್ದೆ ಮಾಡ್ಲಿಂಗ್ ವರ್ಗೂ ಅಷ್ಟೇ. ಅದಾದ್ಮೇಲೆ ಶೂಟಿಂಗ್ ಅಥವಾ ಸೀರಿಯಲ್ ಅಪಾರ್ಚುನಿಟೀಸ್ ಇರ್ಲಿಲ್ಲ.
ಯಾವತ್ತಾದ್ರೂ ಶೂಟಿಂಗ್ ಸೆಟ್ ಅಲ್ಲಿ ಬೈಸ್ಕೊಂಡಿರೋದೇನಾದ್ರೂ ಇದೆಯಾ?
ಮೇಕಪ್ ಅದೇ ಹೇರ್ ಎಲ್ಲ ಮಾಡೋ ಟೈಮಲ್ಲಿ ಸ್ವಲ್ಪ ಡಿಲೇ ಆಯ್ತು. ಮೇಲ್ಗಡೆ ಬಂದು ಡಡ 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 ಅಂತ ಬೈದು ಹೊರಟ್ಬಿಟ್ರು.
ಅಪ್ಪ ಅಮ್ಮ ಸಪೋರ್ಟ್ ಯಾವ ರೀತಿ ಮಾಡಿದ್ರು? ಸಪೋರ್ಟ್ ಇತ್ತ ನಿಮಗೆ ಅಂತ?
ತುಂಬಾ ಸಪೋರ್ಟಿಂಗ್ ಮಾಮ್ have got ಅಂತ ಹೇಳ್ಬೋದು. ಏ ನೀನ್ ಹಿಂಗ್ ಮಾತಾಡ್ಬೇಕಿಲ್ಲೋ, ಹಿಂಗ್ಯಾಕ್ ಮಾತಾಡತ್ತಿದ್ದಿ, ಸೊ ಆತರ ಎಲ್ಲ ಕೇಳ್ತಿರ್ತಾರೆ.
ನಿಮಗೇನಾದ್ರೂ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದ್ಯಾ?
ನೀವು ಯಾವ ತರ ಇರ್ತೀರಾ ಆ ತರ ನಿಮ್ಮನ್ನ ಟ್ರೀಟ್ ಮಾಡ್ತಾರೆ.
ನೆನಪಿನ ಅಂಗಳದಲ್ಲಿ ರಾತ್ರಿ 8:27ಕ್ಕೆ.
ಚಿನ್ನ ಡ್ರಗ್ಸ್ ಆಯ್ತು, ಇದು ಹೊಸ ಬಗೆಯ ಸ್ಮಗ್ಲಿಂಗ್. ಪ್ರಾಣಿಗಳ ಕಳ್ಳ ಸಾಗಾಣಿಕೆಯ ಮತ್ತೊಂದು ಮಜಲು ಇದು. ಕೀನ್ಯಾದಲ್ಲಿ ಹೊಸದಾಗಿ ಶುರುವಾಗಿದೆ ಭಯಾನಕ ಸ್ಮಗ್ಲಿಂಗ್. ಅಕ್ರಮ ಪ್ರಾಣಿ ಸಾಗಾಣಿಕೆಯಲ್ಲಿ ನಾಲ್ವರ ಗ್ಯಾಂಗ್ ಅರೆಸ್ಟ್. ಇರಲಾರದೆ ಇರುವೆ ಬಿಟ್ಟುಕೊಂಡವರು. ವೀಕ್ಷಿಸಿ ರಾತ್ರಿ 9:27ಕ್ಕೆ.
ಬ್ರೇಕ್ ನಂತರ ಸೂಪರ್ ಫಾಸ್ಟಿಗೆ ಮತ್ತೆ ಸ್ವಾಗತ. ಇನ್ನು pahalgam ದಾಳಿಯ ಬಗ್ಗೆ ನಟ ಅಕ್ಷಯ್ ಕುಮಾರ್ ಕಿಡಿಕಾರಿದ್ದಾರೆ. ನಟ ಅಕ್ಷಯ್ ಕುಮಾರ್ ಕೇಸರಿ ಚಾಪ್ಟರ್ 2 ಸಿನಿಮಾ ಪ್ರದರ್ಶನ ಆಗ್ತಾ ಇರುವ ಚಿತ್ರಮಂದಿರಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ಈ ವೇಳೆ pahalgam ದಾಳಿಯ ಬಗ್ಗೆ ತೀವ್ರವಾಗಿ ಖಂಡಿಸಿದ್ದಾರೆ. ನಮಗೆಲ್ಲ ಕೋಪ ಇದೆ, ಈಗ ಆ ಸಿಟ್ಟು ಮತ್ತೆ ಎಚ್ಚರಗೊಂಡಿದೆ. ನಾನು ಯಾರ ಬಗ್ಗೆ ಮಾತನಾಡ್ತಿದ್ದೀನಿ ಎಂಬುದು ನಿಮಗೆಲ್ಲ ಚೆನ್ನಾಗಿ ಗೊತ್ತು. ನಾನು ಆ ಭಯೋತ್ಪಾದಕರಿಗೆ ಒಂದೇ ಮಾತು ಹೇಳಲು ಬಯಸ್ತೀನಿ ಅಂತ ಅಶ್ಲೀಲ ಪದವನ್ನ ಬಳಸಿ ಜೋರಾಗಿ ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ.
अनफॉर्चुनेटली आज भी हमारे सबके दिल में वो गुस्सा फिर से जागा है। एंड हम, आप लोग सब अच्छी तरह जानते हैं मैं किसकी बात कर रहा हूं। आज भी हम उन टेररिस्टों को, उन लोगों को एक ही बात कहना चाहेंगे जो मैंने इस फिल्म में कही है। क्या?
ಜಮ್ಮು ಕಾಶ್ಮೀರದಲ್ಲಿ ಉಗ್ರರು ದಾಳಿ ನಡೆಸಿದ್ದು, ಈ ಬೆನ್ನಲ್ಲೇ ಉಗ್ರರ ದಾಳಿಯ ನಡುವೆಯೇ ಜಮ್ಮು ಕಾಶ್ಮೀರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಭೇಟಿ ಕೊಡ್ತಾ ಇದ್ದಾರೆ. ಶ್ರೀನಗರದ ದಾಲ್ ಸರೋವರಕ್ಕೆ ಪ್ರವಾಸಿಗರ ದಂಡು ಬರ್ತಾ ಇದ್ದು, ಸರೋವರದ ರಮಣೀಯ ಸೌಂದರ್ಯವನ್ನ ಸವಿಯುತ್ತಿರುವ ಪ್ರವಾಸಿಗರು ಅಲ್ಲಿಗೆ ಆಗಮಿಸಿದ್ದಾರೆ. ಇನ್ನು ಕಾಶ್ಮೀರ ಸರ್ಕಾರ ಉಗ್ರ ದಾಳಿ ಭೀತಿ ಬೆನ್ನಲ್ಲೇ ಭದ್ರತೆಯನ್ನು ಕೂಡ ಹೆಚ್ಚಿಸಿದೆ.
ಕಾಶ್ಮೀರದ pahalgam ನಲ್ಲಿ ಉಗ್ರರ ದಾಳಿ ಬೆನ್ನಲ್ಲೇ ಜಮ್ಮು ಕಾಶ್ಮೀರದಿಂದ ಬೆಂಗಳೂರಿಗೆ ಬರ್ತಿದ್ದ ಡ್ರೈ ಫ್ರೂಟ್ಸ್ ಸ್ಥಗಿತ ಮಾಡಲಾಗಿದೆ. ಕಾಶ್ಮೀರದ ಬಾರ್ಡರ್ ಬಂದ್ ಮಾಡಿರುವ ಹಿನ್ನೆಲೆ ರಾಜ್ಯದ ಎಲ್ಲೆಡೆ ಡ್ರೈ ಫ್ರೂಟ್ಸ್ ಸರಬರಾಜು ಸ್ಥಗಿತಗೊಳಿಸಲಾಗಿದೆ. ಇನ್ನು ಡ್ರೈ ಫ್ರೂಟ್ಸ್ ಬಂದ್ ಹಿನ್ನೆಲೆ ವ್ಯಾಪಾರಕ್ಕೆ ಭಾರೀ ಹೊಡೆತವಾಗಿದೆ. ಸದ್ಯ ಎಲ್ಲವೂ ಸ್ಥಗಿತ ಹಿನ್ನೆಲೆ ಬೆಲೆ ಏರಿಕೆಯಾಗುವಂತ ಸಾಧ್ಯತೆ ಇದೆ.
ಈಗ ತಿರ್ಗಾ ಗಲಾಟೆ ಆದ್ಮೇಲೆ ತುಂಬಾ ಪ್ರಾಬ್ಲಮ್ ಆಗಿದೆ. ಎಲ್ಲ ಕಾಶ್ಮೀರದ ಐಟಮ್ ಎಲ್ಲ ಬರ್ತಾ ಇಲ್ಲ. ಅಲ್ಲಿ ನಾವು ಫೋನ್ ಮಾಡಂದ್ರೆ ಇಲ್ಲ, ಇಲ್ಲಿ ಪ್ರಾಬ್ಲಮ್ ಆಗಿದೆ, ಬಾರ್ಡರ್ಸ್ ಎಲ್ಲ ಕ್ಲೋಸ್ ಆಗಿದೆ, ಬಾರ್ಡರ್ಸ್ ನಲ್ಲಿ ಎಲ್ಲ ಅಲೋ ಇಲ್ಲ ಅಂತ. ಕಾಶ್ಮೀರಿಂದ ಮೇನ್ ಮೇನ್ ಪ್ರಾಡಕ್ಟ್ಸು ನನ್ ಪೂರ್ತಿ ಇಂಡಿಯಾನಲ್ಲಿ ತುಂಬಾ ಫೇಮಸ್ ಇರ್ತದೆ ಕಾಶ್ಮೀರದ ಪ್ರಾಡಕ್ಟ್ಸ್. ಈಗ ಅಲ್ಲಿ ಫೋನ್ ಮಾಡಂದ್ರೆ ಇಲ್ಲ. ಈಗ ಕಾಶ್ಮೀರ್ನಲ್ಲಿ ಮೌಸಮೆ ಬಹಾರ್ ಅಂತ, ಮೌಸಮೆ ಬಹಾರ್ ಅಂದ್ರೆ ಈ ಸೀಸನ್ ನಲ್ಲಿ ಎಲ್ಲಾ ವೆರೈಟೀಸ್ ಇರ್ತದೆ. ಮತ್ತೆ ಟೂರಿಸ್ಟ್ ಎಲ್ಲ last year approximately 3 crores 50 lakhs tourist ಬಂದ್ರು, 3 crore 50 lakhs. ಈಗ ವರ್ಷ they were expecting 4.5 crores tourist. ಅದು ಎಲ್ಲ ಬುಕ್ಕಿಂಗ್ ಎಲ್ಲ ಹೋಟೆಲ್ದು ಬುಕಿಂಗ್ ಎಲ್ಲ ಕ್ಯಾನ್ಸಲ್ ಆಗಿದೆ, ಟೂರಿಸ್ಟ್ ಸ್ಪಾಟ್ಸ್ ಕ್ಯಾನ್ಸಲ್ ಆಗಿದೆ, ಮತ್ತು ವೆಹಿಕಲ್ ಬುಕಿಂಗ್ ಎಲ್ಲ ಕ್ಯಾನ್ಸಲ್ ಆಗಿದೆ. ಮೇನ್ ಬಿಸ್ನೆಸ್ ಮ್ಯಾನ್ಗೆ ತುಂಬಾ ತೊಂದರೆ ಆಗಿದೆ. ಎಸ್ಪೆಷಲಿ ಡ್ರೈ ಫ್ರೂಟ್ಸ್ ಮತ್ತೆ ಫ್ರೂಟ್ಸ್ ನಲ್ಲಿನ ತುಂಬಾ ವೆರೈಟಿ ಬರ್ತದೆ. ಪ್ಲಮ್ ಬರ್ತದೆ, ಚೆರ್ರಿ ಬರ್ತದೆ, ಆಪ್ರಿಕಾಟ್ ಬರ್ತದೆ, ಆಪಲ್ ಬರ್ತದೆ, ಈ ತರ ತುಂಬಾ ವೆರೈಟಿ ಬರ್ತದೆ. ಅದನ್ನ ಸ್ಟಾಪ್ ಆಗಿದೆ. ನಾವು ಫೋನ್ ಮಾಡಂದ್ರೆ ಸಪ್ಲೈ ಕಾಶ್ಮೀರಿಂದ ಎವ್ರಿ ವೀಕ್ಲಿ ವೀಕ್ಲಿ ಸಪ್ಲೈ ಬರ್ತದೆ ಇಲ್ಲಿ. ಈಗ ಕ್ಲೋಸ್ ಆದ್ಮೇಲೆ ಎಲ್ಲ ತುಂಬಾ ನಾವು ಫೋನ್ ಮಾಡಿದ್ರೆ ಇಲ್ಲ, ನಮ್ಗೆ ತುಂಬಾ ಕಷ್ಟ ಐತೆ ಇಲ್ಲಿ. ಈಗ ತಿರ್ಗಾ ಗಲಾಟೆ ಆದ್ಮೇಲೆ.
ಪಾಕಿಸ್ತಾನ ಮಾಧ್ಯಮಗಳಲ್ಲೂ ಸಿಎಂ ಸಿದ್ದರಾಮಯ್ಯ ಈಗ ಫೇಮಸ್ ಆಗಿದ್ದಾರೆ. ಪಾಕಿಸ್ತಾನದ ವಿರುದ್ಧ ಭಾರತ ಯುದ್ಧ ಮಾಡಬಾರದು ಎಂದಿದ್ದ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ಪಾಕ್ ಮಾಧ್ಯಮಗಳು ದೊಡ್ಡ ಸುದ್ದಿ ಮಾಡಿದೆ. ಭಾರತದಲ್ಲಿ ಆಂತರಿಕ ಭಿನ್ನಮತ ಶುರು ಎಂದ ಪಾಕ್ ವಾಹಿನಿಗಳು ಪ್ರಸಾರ ಮಾಡಿದೆ ಈ ಸುದ್ದಿಯನ್ನ. ಇನ್ನು ಪಾಕಿಸ್ತಾನದ ಮಾಧ್ಯಮಗಳಿಂದ ಪದೇ ಪದೇ ಸಿಎಂ ಹೇಳಿಕೆ ಪ್ರಸಾರ ಆಗುತ್ತಲೇ ಇದೆ. ಪಾಕಿಸ್ತಾನದ ಜೊತೆ ಯುದ್ಧ ಮಾಡುವ ಅಗತ್ಯತೆ ಇಲ್ಲ ಎಂಬ ಸಿಎಂ ಸಿದ್ದರಾಮಯ್ಯ ಹೇಳಿಕೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ರಿಯಾಕ್ಟ್ ಮಾಡಿದ್ದಾರೆ. ಈ ಬಗ್ಗೆ ನನಗೆ ಗೊತ್ತಿಲ್ಲ, ನೀವು ಚೀಫ್ ಮಿನಿಸ್ಟರ್ ಬಳಿಯೇ ಸ್ಪಷ್ಟನೆ ಪಡೆದುಕೊಳ್ಳಿ, ಅವರು ಏನು ಹೇಳಿದ್ದಾರೆ ಅಂತ ಸಿಎಂ ಬಳಿಯೇ ನೀವು ಕೇಳಿಕೊಳ್ಳಿ ಅಂತ ನಮಸ್ಕಾರ ಹಾಕಿ ಹೊರಟಿದ್ದಾರೆ.
Rahul Gandhi, all the way, he was in America, he flew back, he participated. We have been respecting, we want to keep this country united. So whatever the Chief Minister has spoken, I don't want to comment on it. You better ask him because we have to ask his version. I don't want to comment anything else. So India has to be protected, and I think my party has already taken a stand on it. Sir. Rahul Gandhi, all the way, he was in America, he flew back, he participated. We have been respecting, we want to keep this country united. So whatever the Chief Minister has spoken, I don't want to comment on it. You better ask him because
ಮತ್ತೊಂದು ಕಡೆ ಪಾಕ್ ಮಾಧ್ಯಮಗಳಲ್ಲಿ ಸಿದ್ದರಾಮಯ್ಯನವರ ಹೇಳಿಕೆ ಪ್ರಸಾರವಾದ ಬೆನ್ನಲ್ಲೇ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಎಕ್ಸ್ನಲ್ಲಿ ಕಿಡಿಕಾರಿದ್ದಾರೆ. ಪಾಕಿಸ್ತಾನ ರತ್ನ ಸಿಎಂ ಸಿದ್ದರಾಮಯ್ಯನವರೇ ತಮ್ಮ ಬಾಲಿಶ ಅಸಂಬದ್ಧ ಹೇಳಿಕೆಗಳಿಂದ ಈಗ ರಾತ್ರೋರಾತ್ರಿ ಪಾಕಿಸ್ತಾನದಲ್ಲಿ ವರ್ಲ್ಡ್ ಫೇಮಸ್ ಆಗ್ಬಿಟ್ಟಿದ್ದೀರಿ. ತಮಗೆ ಅಭಿನಂದನೆಗಳು. ಮುಂದೆಂದಾದರೂ ತಾವು ಪಾಕಿಸ್ತಾನಕ್ಕೆ ಭೇಟಿ ಕೊಟ್ಟರೆ ತಮಗೆ ರಾಜಾತಿಥ್ಯ ಗ್ಯಾರಂಟಿ. ಪಾಕ್ ಪರ ವಕಾಲತ್ತು ವಹಿಸಿದ ಮಹಾನ್ ಶಾಂತಿದೂತ, ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಕೊಟ್ಟರೂ ಅಚ್ಚರಿ ಇಲ್ಲ ಅಂತ ಸಿಎಂ ಸಿದ್ದರಾಮಯ್ಯನವರ ಕಾಲೆಳೆದಿದ್ದಾರೆ. ಇನ್ನು ಗಡಿಯಲ್ಲಿ ಯುದ್ಧದ ಕಾರ್ಮೋಡ ಕವಿದಿರುವಾಗ ಶತ್ರು ರಾಷ್ಟ್ರದ ಕೈಗೊಂಬೆಯಂತೆ ವರ್ತಿಸ್ತಿದ್ದೀರಲ್ಲ, ಜೊತೆ ಯುದ್ಧ ಮಾಡುವ ಅಗತ್ಯತೆ ಇಲ್ಲ ಎಂಬ ಸಿಎಂ ಸಿದ್ದರಾಮಯ್ಯ ಹೇಳಿಕೆಗೆ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ತಿರುಗೇಟು ಕೊಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ವಜರ್ ಎ ಅಲ್ಲಾಗೆ ಶುಭಾಶಯಗಳು ಅಂತ ವಿಜಯೇಂದ್ರ ವ್ಯಂಗ್ಯವಾಡಿದ್ದಾರೆ. ಸಿದ್ದರಾಮಯ್ಯನವರನ್ನ ಪಾಕ್ ಮಾಧ್ಯಮಗಳು ಹೊಗಳ್ತಾ ಇದೆ. ಪಾಕಿಸ್ತಾನದಲ್ಲಿ ಸಿದ್ದರಾಮಯ್ಯನವರು ಬಹಳ ಫೇಮಸ್ ಆಗಿದ್ದಾರೆ. ಆದರೆ ಭಾರತದಲ್ಲಿ ಸಿಎಂ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದರಿಂದ ಸಿಎಂ ಸಿದ್ದರಾಮಯ್ಯನವರು ನಿರಾಶೆಗೊಂಡಿದ್ದಾರೆ. ಮುಂದೆ ಪಾಕ್ನಲ್ಲಿ ಸಿದ್ದರಾಮಯ್ಯರನ್ನ ಮೆರವಣಿಗೆ ಮಾಡ್ತಾರೆ ಅಂತ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕಿಡಿಕಾರಿದ್ದಾರೆ. ಪಾಕಿಸ್ತಾನದ ಜೊತೆ ಯುದ್ಧ ಮಾಡುವ ಅಗತ್ಯತೆ ಇಲ್ಲ ಎಂಬ ಸಿಎಂ ಸಿದ್ದರಾಮಯ್ಯ ಹೇಳಿಕೆಗೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಕಿಡಿಕಾರಿದ್ದಾರೆ. ವಾಸ್ತವ ಸ್ಥಿತಿ ಅರ್ಥ ಮಾಡಿಕೊಂಡು ದೇಶವೇ ಒಂದಾಗಿದೆ. ಇಂತಹ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಹೇಳಿಕೆಯನ್ನ ನಾನು ಖಂಡಿಸ್ತೇನೆ. ಕೂಡಲೇ ದೇಶದ ಜನರಿಗೆ ಕ್ಷಮೆ ಕೇಳಬೇಕು ಅಂತ ಬಿಎಸ್ ಯಡಿಯೂರಪ್ಪ ಆಕ್ರೋಶ ಹೊರಹಾಕಿದ್ದಾರೆ.
ಒಗ್ಗಟ್ಟಾಗಿ ನಿಲ್ಲುವಂಥ ಸಂದರ್ಭದಲ್ಲಿ ಕಾಶ್ಮೀರದ ವಿಷಯದಲ್ಲಿ ಸಿದ್ದರಾಮಯ್ಯನವರ ಹೇಳಿಕೆ ಬಹಳ ಬಾಲಿಶವಾದಂತೆ. ಅವ್ರ ಹೇಳಿಕೆಯನ್ನು ನಾನು ಖಂಡಿಸ್ತೇನೆ.
ಇನ್ನು ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟಂತ ಈ ಯುದ್ಧದ ವಿಚಾರವಾದಂತಹ ಹೇಳಿಕೆಗೆ ರಾಜ್ಯ ಬಿಜೆಪಿ ಘಟಕ ಕಿಡಿಕಾರಿದೆ. ಭಯೋತ್ಪಾದಕ ಪಾಕಿಸ್ತಾನದ ಮೇಲೆ ಭಾರತ ಯುದ್ಧ ಮಾಡಿದ್ರೆ ಈ ಭಂಡ ಹಾಗೂ ಭ್ರಷ್ಟರಿಗೆ ಆಗುವ ನಷ್ಟ ಏನು? ಹಲಾಲ್ ಸಿಎಂ ಮೇಲಿನ ಪ್ರೀತಿಗಾಗಿ ಪಾಕ್ ಮಾಧ್ಯಮಗಳು ಹೊಗಳಿವೆ. ಇನ್ನು ಬಿಕೆ ಹರಿಪ್ರಸಾದ್ ಪಾಕ್ ನಮ್ಮ ಶತ್ರು ರಾಷ್ಟ್ರವಲ್ಲ ಅಂತ ಹೇಳ್ತಾರೆ. ರಸ್ತೆ ಮೇಲೆ ಪಾಕ್ ಧ್ವಜ ಅಂಟಿಸಿದವರನ್ನ ಜೈಲಿಗೆ ಹಾಕ್ತಾರೆ. ಹಿಂದೂ ಯುವಕರನ್ನ ಕಾಂಗ್ರೆಸ್ ಸರ್ಕಾರ ಜೈಲಿಗೆ ಹಾಕಿದೆ ಅಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರಾಜ್ಯ ಬಿಜೆಪಿ ಘಟಕ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಆಕ್ರೋಶ ಹೊರಹಾಕಿದೆ. ಯುದ್ಧ ಬೇಡ ಎಂಬ ಸಿದ್ದರಾಮಯ್ಯ ಹೇಳಿಕೆಗೆ ಸಂಸದ ಗೋವಿಂದ ಕಾರಜೋಳ ತಿರುಗೇಟು ಕೊಟ್ಟಿದ್ದಾರೆ. ಪಹಲ್ಗಾಮ್ನಲ್ಲಿ 26 ಜನ ಅಮಾಯಕರ ಜೀವ ಪಡೆದ ಉಗ್ರರ ಬಗ್ಗೆ ಸಿದ್ದರಾಮಯ್ಯ ಸಹಾನುಭೂತಿಯಿಂದ ಮಾತಾಡ್ತಾರೆ. ಅವರಿಗೆ ದೇಶದ ಏಕತೆ ಕಾಳಜಿ ಎಷ್ಟಿದೆ ಅನ್ನೋದು ಅವರ ಹೇಳಿಕೆಯ ಮೂಲಕ ಗೊತ್ತಾಗುತ್ತೆ. ಸಿಎಂ ಸಿದ್ದರಾಮಯ್ಯಗೆ ಇರೋದು ಒಂದೇ ಒಂದು ಕಾಳಜಿ, ಅದು ವೋಟ್ ಬ್ಯಾಂಕ್ ಕಾಳಜಿ. ಅದನ್ನ ಬಿಟ್ಟರೆ ಬೇರೆ ಯಾವ ಕಾಳಜಿಯೂ ಇಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಸಂಸದ ಗೋವಿಂದ ಕಾರಜೋಳ ಆಕ್ರೋಶ ಹೊರಹಾಕಿದ್ದಾರೆ.
ಪಾಕಿಸ್ತಾನದ ಜೊತೆ ಯುದ್ಧ ಮಾಡುವ ಅಗತ್ಯತೆ ಇಲ್ಲ ಎಂಬ ಸಿದ್ದರಾಮಯ್ಯ ಹೇಳಿಕೆಗೆ ಬಿಜೆಪಿ ಸಂಸದ ಶೆಟ್ಟರ್ ತಿರುಗೇಟನ್ನು ಕೊಟ್ಟಿದ್ದಾರೆ. ದೇಶದ ಜನರು ಪಾಕ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರೆ ಸಿಎಂ ಸಿದ್ದರಾಮಯ್ಯ ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ಕೊಂಡು ಈ ರೀತಿ ಹೇಳಿಕೆ ನೀಡಿ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಪಾಕ್ ವಿರುದ್ಧ ಹಲವು ನಿರ್ಧಾರ ಕೈಗೊಂಡಿದೆ. ಈಗಾಗಲೇ ಸಿಂಧೂ ನದಿ ಒಪ್ಪಂದ ಕೂಡ ರದ್ದು ಮಾಡಲಾಗಿದೆ. ಆದರೆ ಕೇಂದ್ರ ಯುದ್ಧ ಘೋಷಣೆ ಮಾಡುತ್ತೋ ಬಿಡುತ್ತೋ ಅದು ಅವ್ರಿಗೆ ಬಿಟ್ಟಿದ್ದು. ಸಿಎಂ ಸಿದ್ದರಾಮಯ್ಯ ಹೇಳಿಕೆ ದೇಶಕ್ಕೆ ಮಾಡಿದ ಅಪಮಾನ ಅಂತ ಬಿಜೆಪಿ ಸಂಸದ ಜಗದೀಶ್ ಶೆಟ್ಟರ್ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಪಾಕಿಸ್ತಾನದ ಜೊತೆ ಯುದ್ಧ ಮಾಡುವ ಅಗತ್ಯತೆ ಇಲ್ಲ ಎಂಬ ಸಿಎಂ ಸಿದ್ದರಾಮಯ್ಯ ಹೇಳಿಕೆಗೆ ಮಾಜಿ ಸಂಸದ ತೇಜಸ್ವಿ ಸೂರ್ಯ ಟಾಂಗ್ ಕೊಟ್ಟಿದ್ದಾರೆ. ಉಗ್ರರು ನಮ್ಮ ಜನರನ್ನ ಕ್ರೂರವಾಗಿ ಕಗ್ಗೊಲೆ ಮಾಡಿದ್ದಾರೆ. ಅವರ ವಿರುದ್ಧ ಕ್ರಮ ಕೈಗೊಳ್ಳದೆ ಅವರಿಗೆ ಆರತಿ ಎತ್ತಬೇಕಾ? ಉಗ್ರರಿಗೆ ನಾವು ಪ್ರಶಸ್ತಿ ನೀಡಬೇಕಾ? ಅವರಿಗೆ ಸನ್ಮಾನ ಮಾಡಬೇಕಾ? ಭಯೋತ್ಪಾದಕರು ಕರ್ನಾಟಕದ ಮೂವರನ್ನ ಕೊಂದಿದ್ದಾರೆ. ಕರ್ನಾಟಕವನ್ನ ಪ್ರತಿನಿಧಿಸುತ್ತಿದ್ದೇನೆಂಬ ಅರಿವು ಸಿಎಂಗೆ ಇರಬೇಕು. ಈ ಘಟನೆಯನ್ನ ಖಂಡಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಬೇಕಿತ್ತು. ಯುದ್ಧ ಮಾಡುವ ಅಗತ್ಯತೆ ಇಲ್ಲ ಅಂತ ಕರೆ ಕೊಡಲು ನೀವ್ಯಾರು ಅಂತ ಸಿದ್ದರಾಮಯ್ಯ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
Chief Minister Siddaramaiah's statement that we must not take severe action against Pakistan is highly condemnable and highly objectionable. Who are we to take this call? It is for the army, it is for the leadership of the government.
ಪಾಕಿಸ್ತಾನದ ಜೊತೆ ಯುದ್ಧ ಮಾಡುವ ಅಗತ್ಯತೆ ಇಲ್ಲ ಎಂಬ ಸಿಎಂ ಸಿದ್ದರಾಮಯ್ಯ ಹೇಳಿಕೆಗೆ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇರುವ ಹಿನ್ನೆಲೆ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಪಾಕ್ ವಿರುದ್ಧ ಯುದ್ಧ ಮಾಡೋದೇ ಬೇಡ ಅಂತ ಹೇಳಿಲ್ಲ, ಯುದ್ಧ ಅನಿವಾರ್ಯವಾದ್ರೆ ಮಾತ್ರ ಯುದ್ಧ ಮಾಡಬೇಕು ಅಂತ ಹೇಳಿದ್ದು. ಯುದ್ಧದಿಂದಲೇ ಪರಿಹಾರ ಅಂತ ಅಲ್ಲ, ಯುದ್ಧ ಬೇಡವೇ ಬೇಡ ಅಂತ ನಾನ್ ಹೇಳಿಲ್ಲ. ಹಿಂದೆ 40 ಸೈನಿಕರು ಮೃತಪಟ್ಟಿದ್ರು, ಈಗ 26 ಜನ ಮೃತಪಟ್ಟಿದ್ದಾರೆ. ತಕ್ಷಣಕ್ಕೆ ಯುದ್ಧ ಬೇಡ ಅಂತ ಮಾತ್ರ ಹೇಳಿದ್ದು ಅಂತ ಸಿಎಂ ಯೂಟರ್ನ್ ಹೊಡೆದಿದ್ದಾರೆ. ಮತ್ತೊಂದು ಕಡೆ ಚಲುವರಾಯಸ್ವಾಮಿ ಕೂಡ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಂಡ್ಯದಲ್ಲಿ ಮಾತನಾಡಿದ ಚಲುವರಾಯಸ್ವಾಮಿ, ಜಮ್ಮು ಕಾಶ್ಮೀರದಲ್ಲಿ ಈ ಹಿಂದೆ ಉಗ್ರರ ದಾಳಿ ನಡೆದಿದೆ. ಕಾಶ್ಮೀರ ಸ್ವಿಟ್ಜರ್ಲೆಂಡ್ ರೀತಿ ಇದೆ. ಅದಕ್ಕೆ ಕರ್ನಾಟಕದಿಂದಲೂ ಸಾಕಷ್ಟು ಜನರು ಕಾಶ್ಮೀರಕ್ಕೆ ಹೋಗ್ತಾ ಇದ್ರು. ಇದೀಗ ಈ ರೀತಿಯ ಮತ್ತೊಂದು ಘಟನೆ ನಡೆದಿದೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಪ್ರಾಣ ಉಳಿಸುವ ಕಡೆಗೆ ಮುನ್ನೆಚ್ಚರಿಕಾ ಕ್ರಮ ಅನುಸರಿಸಬೇಕು. ಹೋಗಿರುವ ಪ್ರಾಣಗಳನ್ನ ವಾಪಸ್ ತರಲು ಆಗಲ್ಲ, ಯುದ್ಧಕ್ಕಿಂತ ರಕ್ಷಣೆ ಮುಖ್ಯ ಅಂತ ಸಿಎಂ ಹೇಳಿದ್ದಾರೆ. ಆದರೆ ಏನ್ ಬೇಕಾದರೂ ಕ್ರಮ ಕೈಗೊಳ್ಳಲಿ, ಮೊದಲು ದೇಶದ ಬಿಗಿ ಭದ್ರತೆ ಮಾಡಲಿ ಅಂತ ಸಚಿವ ಎನ್ ಚಲುವರಾಯಸ್ವಾಮಿ ಹೇಳಿದ್ದಾರೆ. ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲಿನ ಉಗ್ರರ ದಾಳಿ ಪ್ರಕರಣ ಸಂಬಂಧ ಬೆಂಗಳೂರಿನಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪಹಲ್ಗಾಮ್ನಲ್ಲಿ ಪಾಕ್ ಉಗ್ರರು ದಾಳಿ ನಡೆಸಿ ಪ್ರವಾಸಿಗರನ್ನ ಹತ್ಯೆ ಮಾಡಿದ್ದಾರೆ. ಇದರಲ್ಲಿ ಧರ್ಮ ಜಾತಿಯನ್ನ ಎತ್ತಿಕಟ್ಟುವುದು ಸರಿಯಲ್ಲ.
ಮನೆಗೆ ಮೊದಲು ದೇಶದ ರಕ್ಷಣೆ ಮುಖ್ಯವಾಗುತ್ತೆ. ನಾನು ಇರ್ತೀನಿ, ಹೋಗ್ತೀನಿ, ಮೋದಿ ಇರ್ತಾರೆ, ಹೋಗ್ತಾರೆ, ಆದರೆ ಮನೆಗೆ ಅಂತಿಮವಾಗಿ ದೇಶದ ರಕ್ಷಣೆಯೇ ಮುಖ್ಯ. ಈಗಾಗಲೇ ಬೆಂಬಲ ಕೊಡ್ತೀವಿ ಅಂತ ನಾವು ಹೇಳಿದ್ದೀವಿ. ಕೇಂದ್ರ ನಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದೆ ಹೋಗಬೇಕು. ಬೇರೆ ಬೇರೆ ರೀತಿಯಲ್ಲಿ ಮಾತನಾಡ್ತಿದ್ದಾರೆ, ಅದು ಸರಿಯಲ್ಲ ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸೂಪರ್ ಫಾಸ್ಟ್ ಮುಂದುವರಿಯುತ್ತೆ ಮತ್ತೊಂದು ಬ್ರೇಕ್ ಆದ್ಮೇಲೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಶುಭ ದಿನದಂದು ಎಲ್ಲವೂ ಮತ್ತಷ್ಟು ಹೊಳೆಯುತ್ತದೆ. ಈ ಬಾರಿಯ ಅಕ್ಷಯ ತೃತೀಯದಂದು ಭೀಮಾದೊಂದಿಗೆ ಒಂದು ಶಾಶ್ವತ ಸಮೃದ್ಧಿಯನ್ನು ನಿಮ್ಮ ಮನೆಗೆ ಕರೆತನ್ನಿ.
Welcome back. ಬೆಂಗಳೂರಿನ ಗ್ಲೋಬಲ್ ವಿಷ್ಣು ಸಹಸ್ರನಾಮ ಸತ್ಸಂಗ್ ಫೆಡರೇಷನ್ನ ದಶಮಾನೋತ್ಸವ ಮತ್ತು ಅಖಿಲ ಭಾರತ ವಿಷ್ಣು ಸಹಸ್ರನಾಮ 2 ದಿನಗಳ ಸಮಾವೇಶ ಮುಕ್ತಾಯವಾಗಿದೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಜಯದೇವ ಹೃದ್ರೋಗ ಸಂಸ್ಥೆಯ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ HN Nataraj ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ವಿಷ್ಣು ಸಹಸ್ರನಾಮ ಆಂಗ್ಲ ಭಾಷಾ ಕೃತಿ ಬಿಡುಗಡೆ ಬಳಿಕ ಪ್ರಮುಖ ಗಣ್ಯರಿಗೆ ಸನ್ಮಾನಿಸಲಾಯಿತು. ಬಳಿಕ ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ಶತಾಯುಷಿ ಕ್ರೀಡಾಶ್ರೀ NM Ratnaiah ಶೆಟ್ಟಿಯವರಿಗೆ ಭಾರತ ರಾಷ್ಟ್ರ ಭೂಷಣ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಸಾಹಿತಿ ಗಂಗಾವತಿ ಪ್ರಾಣೇಶ್ ಸೇರಿದಂತೆ ಹಲವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಅನುಕೂಲಶ್ಚ ತಾವತ್ತ ಪದ್ಮಿ ಪದ್ಮಿನಿವೀಕ್ಷಣಃ ಪದ್ಮನಾಭೋರವಿಂದಾಕ್ಷ ಪದ್ಮಗರ್ಭಶರೀರಭೃತ್ ಮಹದ್ದರುದ್ಧ ವೃದ್ಧಾತ್ಮ ಮಹಾಕ್ಷೋ ಗರುಡಧ್ವಜಃ ಅಚಲಃ ಭೀಮಾ ಸಮಯಜ್ಞೋ ಹವಿರ್ಹರಿಃ ಸರ್ವಲಕ್ಷಣಲಕ್ಷಣ್ಯೋ ಲಕ್ಷ್ಮೀವಾನ್ ಸಮಸಿಂಜಯಃ ವಿಕ್ಷರೋ ರೋಹಿತೋ ಮಾರ್ಗೋ ಹೇತುರ್ದಾಮೋದರಃ ಸಹ ಮಹೀಧರೋ ಮಹಾಭಾಗೋ.
ಶಮಃ ಶಾಂತೋ ನಿಷ್ಠಾ ಶಾಂತಿ ಪರಾಯಣಂ.
ಓಂ ನಮೋ ಭಗವತೆ ವಿಷ್ಣುವೇ ಸ್ವಾಹಾ.
ಶುಭಾಂಗಃ ಶಾಂತಿರಸ್ರಷ್ಟ.
ಮಹಾಮಹೋತ್ಸವ ಬೆಂಗಳೂರಿನಲ್ಲಿ ನಡೀತಾ ಇದೆ. ಈಗ ಗ್ಲೋಬಲ್ ವಿಷ್ಣು ಸಹಸ್ರನಾಮ ಸತ್ಸಂಗ್ ಫೆಡರೇಷನ್ ಆಯೋಜಿಸಿರತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾದ ಕಾರ್ಯಕ್ರಮ ಅಂದ್ರೆ ವಿಷ್ಣು ಸಹಸ್ರನಾಮ ಮಹಾಹೋಮ ಅಂತಂದ್ಬಿಟ್ಟು. ಇದೇನು ಅಂತಂದ್ರೆ ವಿಶೇಷ, ನಾವು ಜನ್ಮದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೋ ಬೇಕಾದಷ್ಟು ತಪ್ಪುಗಳು ಮಾಡಿರ್ತೀವಿ, ಪಾಪ ಮಾಡಿರ್ತೀವಿ. ಅದಕ್ಕೆ ಸಂತಾಪ ಪಟ್ಟಿರ್ತೀವಿ, ಪರಿತಾಪ ಪಟ್ಟಿರ್ತೀವಿ, ತಾಪತ್ರಯಗಳು ಅನುಭವಿಸಿರ್ತೀವಿ. ಇದೆಲ್ಲ ಕಳೆದು ನಿವಾರಣೆ ಮಾಡಿ ಸ್ವಾಮಿ ಅನುಗ್ರಹ ಮಾಡು ಅಂತ ಕೇಳ್ಕೋಬೇಕು. ನಮ್ಮ ಪ್ರಾರ್ಥನೆ ಅವನಿಗೆ ಹೋಗ್ಬೇಕು. ನಮ್ಮ ಪ್ರಾರ್ಥನೆಯನ್ನ ದೇವರ ಹತ್ರ ತಗೊಂಡೋಗಿ ಸಮರ್ಪಣೆ ಮಾಡತಕ್ಕಂಥವನು 14 ಲೋಕದಲ್ಲಿ ಒಬ್ಬನೇ ಒಬ್ಬ ದೇವತೆ, ಅವನ ಅಗ್ನಿ. ಆ ಅಗ್ನಿಗೆ ಅಗ್ನಿ.
ಗ್ಲೋಬಲ್ ವಿಷ್ಣು ಸಹಸ್ರನಾಮ ಸತ್ಸಂಗ್ ಫೆಡರೇಷನ್ ತನ್ನ ದಶಮಾನೋತ್ಸವವನ್ನು ತಾರೀಕು 26, 27 ಏಪ್ರಿಲ್ 2025 ಪೂರ್ಣಿಮಾ ಪ್ಯಾಲೇಸ್ ಕನ್ವೆನ್ಷನ್ ಹಾಲ್ನಲ್ಲಿ ಮೈಸೂರು ರೋಡ್ನಲ್ಲಿ ನಡೀತಾ ಇದೆ. ಈ ದಿನ 26, 27ನೇ ತಾರೀಕು ಭಾನುವಾರ ಬೆಳಗ್ಗೆ ವಿಷ್ಣು ಸಹಸ್ರನಾಮದ ಹೋಮ, ತದನಂತರ ಶತಾಯುಷಿಗಳಿಗೆ ದಶಮಾನೋತ್ಸವದಲ್ಲಿ ಶತಮಾನೋತ್ಸವ ಅಂತ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ವಿ. ಸಾವಿರಾರು ಜನಗಳು ಬಂದು ಈ ವಿಷ್ಣು ಸಹಸ್ರನಾಮ ಕಾರ್ಯಕ್ರಮವನ್ನು ವಾಚಿಸಿ ವೀಕ್ಷಿಸಿ ಭಾರತದ ಅನೇಕ ಕಡೆಗಳಲ್ಲಿ ಮತ್ತು ವಿಶ್ವದ ಕಡೆಗಳಲ್ಲಿ ಕೂಡ ಆನ್ಲೈನ್ ಮೂಲಕ ವೀಕ್ಷಿಸಿ ತಮ್ಮ ಸಮಾಧಾನವನ್ನು ಈ ಕಾರ್ಯಕ್ರಮಕ್ಕೆ ವ್ಯಕ್ತಪಡಿಸಿದ್ದಾರೆ. ಈ ಕಾರ್ಯಕ್ರಮ ನಮ್ಮ ಅಶ್ವವೇಗ ಚಾನೆಲ್ನಲ್ಲಿ ಸ್ಪೆಷಲ್ ಆಗಿ ಬಿತ್ತರಿಸಿದೆ. ಅದಕ್ಕೆ ಈ ಅಶ್ವವೇಗ ಚಾನೆಲ್ನ ಸರ್ವ ಸಿಬ್ಬಂದಿಗೂ ವಿಷ್ಣು ಸಹಸ್ರನಾಮ ಸತ್ಸಂಗ್ ಫೆಡರೇಷನ್ ನಮ್ಮ ಸಹಕಾರ ಕೊಟ್ಟಿದ್ದಕ್ಕಾಗಿ ನಾವೆಲ್ಲರೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಇದಾಗಿತ್ತು ಇವತ್ತಿನ ಸೂಪರ್ ಫಾಸ್ಟ್. ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.